Appu news ಕನ್ನಡಕ್ಕೆ ಸ್ವಾಗತ. ಮೈಸೂರು ನಜರ್ಬಾದಲ್ಲಿ ಇರುವ ವೆಂಕಟಲಿಂಗಯ್ಯ ವೃತ್ತದಿಂದ ಹೈದರಾಲಿ ರಸ್ತೆಯಲ್ಲಿರುವ ಮೂವತ್ತಕ್ಕೂ ಅತಿ ಹೆಚ್ಚು ಮರಗಳನ್ನು ಕಡಿದಿರುವ ವಿಚಾರಕ್ಕಾಗಿ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆ ಸಮಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೈಸೂರು ಹಿರಿಯ ನಾಗರಿಕರು, ಪ್ರಕೃತಿ ಪ್ರಿಯರು, ಪರಿಸರವಾದಿಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸಂಘ ಸಂಸ್ಥೆಗಳು ಕಪ್ಪು ಪಟ್ಟಿ ಧರಿಸಿ ಮೇಣದ ಬತ್ತಿ ಹಚ್ಚಿ ಮೌನ ಹೋರಾಟ ನಡೆಸಿದರು. ಈ ಒಂದು ಹೋರಾಟದಲ್ಲಿ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸರವರು ಭಾಗವಹಿಸಿದರು. ಎರಡು ಮೂರು ದಿವಸಗಳ ಹಿಂದೆನೆ ಅಪ್ಪು ನ್ಯೂಸ್ ಕನ್ನಡ ಈ ಒಂದು ವಿಚಾರಕ್ಕಾಗಿ ಒಂದು ನ್ಯೂಸ್ ಅಪ್ಡೇಟ್ ನ್ಯೂಸ್ ಅಪ್ಡೇಟ್ ಜನಗಳಿಗೆ ತೋರಿಸಿದರು ತೋರಿಸಿತು. ಅದೇ ವಿಚಾರವಾಗಿ ಇಂದು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಮೌನ ಹೋರಾಟದಲ್ಲಿ ಭಾಗವಹಿಸಿದರು. ಅಪ್ಪು ನ್ಯೂಸ್ ಕನ್ನಡ, ಗುರುಪ್ರಸಾದ್ ವರದಿಗಾರರೊಂದಿಗೆ.
ಸೈಲೆನ್ಸ್ ಪ್ಲೀಸ್.
ಅಲ್ಲ, ಇವ್ರು ಬಂದಿರೋದು ಖುಷಿ ಪಡಬೇಕು.
ಏಳು ಗಂಟೆ ಆಗಿದೆ. ದಯವಿಟ್ಟು ಮಾಧ್ಯಮರು ಸಹಕರಿಸಬೇಕು.
ಸ್ಲೋಗನ್ ಮಾಡ್ತಾ ಇದೀವ, ಏನು ಇಲ್ಲ.
ಸರ್, ಸ್ಲೋಗನ್ನು ಮಾಡಿದ್ರೆ ಹೆಂಗ್ ಜನ ಗೊತ್ತು?
ಹಾ, ಹೆಂಗ್ ಗೊತ್ತಾಗುತ್ತೆ?
ಸರ್, ನಾವು ಬಂದಿರೋದು ನಮ್ಮ ಮೈಸೂರಿಗೋಸ್ಕರ, ಇವ್ರು ಕರೆದಿರೋದಕ್ಕಲ್ಲ.
ನಮಸ್ಕಾರ. ಇವ್ರು ಯಾರೋ ಕರೆದಿದ್ದಾರೆ ಅಂತಲ್ಲ, ನಮ್ಮ ಮೈಸೂರಿಗೆ ನಾವು ಬಂದಿದ್ದೀವಿ.
ಅದ್ ಸರಿ, ಕರೆಕ್ಟು.
ಸುಮ್ಮನೆ ಅವಾಗ್ಲಿಂದ ಬಂದ್ ಬಂದ್ ಅದನ್ನೇ ಹೇಳ್ತಾ ಇದ್ದಾರೆ, ಶಾಸಕರೇ ಮಾತಾಡಬೇಡಿ ಅಂದ್ರೆ ಏನರ್ಥ?
ಅಂದ್ರೆ ಅವರು ಏನೋ ನಾವೇ ಮಾಡ್ಬಿಟ್ಟಿದೀವಿ ಅನ್ನೋ ಲೆಕ್ಕಕ್ಕೆ ಅವರು.
ಏನರ್ಥ? ಏನ್ ಮಾಡೋದು ಅವ್ರು?
ಎಲ್ಲೋ ಐಫೋನ್ ಎಲ್ಲ.
ಗಲಾಟೆ ಮಾಡಿದ್ರೇನೆ ಆಗೋದಿಲ್ಲ. ಸುಮ್ಮನೆ ನಿಂತಿದ್ರೆ ಹಿಂಗೆ ನಿಂತಿರ್ಬೇಕು. ದಿನ ಕ್ಯಾಂಡಲ್ ಇಟ್ಕೊಂಡ್ಬಂದು.